ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹಣೆಯಲ್ಲಿ ಬರೆದನ ಒಂಟಿತನ, ಹಣೆಯಲ್ಲಿ ಬರೆದನ ಒಂಟಿತನ, ಯಾಕ ಹುಟ್ಟಿಶಾನೋ ಶಿವನನ್ನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹಣೆಯಲ್ಲಿ ಬರೆದನ ಒಂಟಿತನ, ಹಣೆಯಲ್ಲಿ ಬರೆದನ ಒಂಟಿತನ, ಯಾಕ ಹುಟ್ಟಿಶಾನೋ ಶಿವನನ್ನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ನನ್ನ ಬದುಕು ಕಣ್ಣೀರಾಯ್ತು, ಹಣೆಯಲ್ಲಿ ಕುಂಕುಮ ಅಳಿದೋಯ್ತು. ನನ್ನ ಬದುಕು ಕಣ್ಣೀರಾಯ್ತು, ಹಣೆಯಲ್ಲಿ ಕುಂಕುಮ ಅಳಿದೋಯ್ತು. ಕೊರಳಿನ ತಾಳಿ ಹರದೋಯ್ತು, ಕೊರಳಿನ ತಾಳಿ ಹರದೋಯ್ತು, ನನ್ನ ದೈವ ನನ್ನ ಬಿಟ್ಟೋಯ್ತು. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಯಾರನ್ನು ಕಾಯುತ್ತ ಕೂಡಲಿನ, ಯಾರಲ್ಲಿ ಪ್ರೀತಿ ಕಾಣಲಿನ, ಯಾರನ್ನು ಕಾಯುತ್ತ ಕೂಡಲಿನ, ಯಾರಲ್ಲಿ ಪ್ರೀತಿ ಕಾಣಲಿನ. ಅವನದ ಧ್ಯಾನ ಹಗಲಿರುಳು, ಅವನದ ಧ್ಯಾನ ಹಗಲಿರುಳು, ಹ್ಯಾಂಗ ಕಳೆಯಲೆವ್ವ ಈ ಇರುಳು, ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ.
ದಿನ ಕನಸಿನಲ್ಲಿ ಬರ್ತಾನ, ಅವನ ಬಯಸಿನೊಂದೈತಿ ಮನ. ದಿನ ಕನಸಿನಲ್ಲಿ ಬರ್ತಾನ, ಅವನ ಬಯಸಿನೊಂದೈತಿ ಮನ. ಶಿವನಿನಗಿಲ್ಲೋ ಅಂತ ಕರುಣ, ಶಿವನಿನಗಿಲ್ಲೋ ಅಂತ ಕರುಣ. ಹೆಣ್ಣಿನ ಬಾಳು ಕಣ್ಣೀರು, ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಯಾವ ಪಾಪವ ಮಾಡಿದೆನ ಜವರಾಯ ಒಯ್ದ ಪತಿಯನ್ನ. ಆ ಆ ಆ ಯಾವ ಪಾಪವ ಮಾಡಿದೆನ ಜವರಾಯ ಒಯ್ದ ಪತಿಯನ್ನ. ಬಂಜೆಯ ಗೋಳು ನಾಯಿನ್ನ, ಬಂಜೆಯ ಗೋಳು ನಾಯಿನ್ನ, ನಾವಲ್ಲ ಒಲ್ಲ ಈ ಬದುಕನ್ನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಹಣೆಯಲ್ಲಿ ಬರೆದನ ಒಂಟಿತನ, ಹಣೆಯಲ್ಲಿ ಬರೆದನ ಒಂಟಿತನ. ಯಾಕ ಹುಟ್ಟಿಶಾನು ಶಿವನನ್ನ, ಹ್ಯಾಂಗ ಕಳೆಯಲೆವ್ವ ಬಾಳನ್ನ ಶಿವ ಒಯ್ದ ಮುತ್ತೈದಿತನ. ಶಿವ ಒಯ್ದ ಮುತ್ತೈದಿತನ, ಶಿವ ಒಯ್ದ ಮುತ್ತೈದಿತನ.